ಕಾರ್ನಲ್ಲಿ ಯಾರ್ಯಾರಿದ್ರು? ಸರ್ಕಾರಿ ಕಾರು ಕೊಟ್ಟಿದೆ, ನಿಮಗೆ ಸೆಕ್ಯೂರಿಟಿ ಕೊಟ್ಟಿದೆ, ಗನ್ಮ್ಯಾನ್ ಇರ್ತಾರೆ, ಎಸ್ಕಾರ್ಟ್ ಇರ್ತಾರೆ, ಇವುಗಳನ್ನೆಲ್ಲ ಬಿಟ್ಟು ಯಾಕೆ ಹೋಗಿದ್ರಿ?
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Pkv kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮಗೆಲ್ಲ ಗೊತ್ತಿರುವ ಹಾಗೆ ಒಂದು ವಾರದ ಹಿಂದೆಯಷ್ಟೇ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಕಾರು ಆಕ್ಸಿಡೆಂಟ್ ಆಗಿತ್ತು. ಸೊ ಆಕ್ಸಿಡೆಂಟ್ ಆದ ಬಳಿಕ ಸದ್ಯಕ್ಕೆ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಸೊ ಈಗ ಇದಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯವರು ದೊಡ್ಡ ಆರೋಪವನ್ನೇ ಮಾಡ್ತಿದ್ದಾರೆ. ಹೌದು, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕಾರ್ನಲ್ಲಿ ತುಂಬಾ ದೊಡ್ಡ ಮೊತ್ತದ ಹಣವನ್ನು ಸಾಗಣೆ ಮಾಡುತ್ತಿದ್ದರು ಎನ್ನುವ ಆರೋಪವನ್ನು ಬಿಜೆಪಿಯವರು ಮಾಡ್ತಿದ್ದಾರೆ. ಬಿಜೆಪಿಯವರು ಏನು ಆರೋಪವನ್ನು ಮಾಡ್ತಿದ್ದಾರೆ ಎಂದು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ಸಚಿವರು, ಮಹಿಳಾ ಮತ್ತು ಮಕ್ಕಳ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪ್ರಯಾಣ ಮಾಡ್ತಿದ್ದಂತ ಕಪ್ಪು ಕಾರು ಅಪಘಾತಕ್ಕೆ ಈಡಾಗಿದೆ. ಆ ಕಾರ್ನಲ್ಲಿ ಯಾರ್ಯಾರಿದ್ರು ಮತ್ತು ನೀವು ಸಚಿವರಾಗಿ ಸರ್ಕಾರಿ ಕಾರು ಕೊಟ್ಟಿದೆ, ಮತ್ತೆ ನಿಮಗೆ ಸೆಕ್ಯೂರಿಟಿ ಕೊಟ್ಟಿದೆ, ಗನ್ಮ್ಯಾನ್ ಇರ್ತಾರೆ, ಎಸ್ಕಾರ್ಟ್ ಇರ್ತಾರೆ, ಇವುಗಳನ್ನೆಲ್ಲ ಬಿಟ್ಟು ಯಾಕೆ ಹೋಗಿದ್ರಿ? ಆಕ್ಸಿಡೆಂಟ್ ಆಗಿದೆ, ಮಂತ್ರಿಗಳಿಗೆ ಸಚಿವರಿಗೆ ಪೆಟ್ಟಾಗಿದೆ. ನಾನು ಅದಕ್ಕೆ ವಿಷಾದ ವ್ಯಕ್ತಪಡಿಸ್ತೇನೆ. ಅವ್ರಿಗೆ ಆಗಿರ್ತಕ್ಕಂಥ ಆ ನೋವು ಮತ್ತೆ ಪೆಟ್ಟು ಬೇಗ ಅವರಿಗೆ ವಾಸಿಯಾಗಲಿ, ಅದು ಮಾನವೀಯತೆಯ ದೃಷ್ಟಿಯಿಂದ ನಾವು ಹೇಳಬೇಕು. ಆದ್ರೆ ನೀವು ಇಷ್ಟೆಲ್ಲ ಸೆಕ್ಯೂರಿಟಿ ಎಲ್ಲವನ್ನು ಬದಿಗಿಟ್ಟು ನೀವು ಯಾಕೆ ಟ್ರಾವೆಲ್ ಮಾಡಿದ್ರಿ? ಅಂತದ್ ಅರ್ಜೆನ್ಸಿ ಏನಿತ್ತು? ಇದ್ರೆ ಬೆಳಗ್ಗೆ ಫ್ಲೈಟ್ ಇತ್ತು, ಬೆಳಗ್ಗೆ ಹೋಗ್ಬೋದಾಗಿತ್ತು. ಆದ್ರೆ ಘಟನೆ ನಡೆದಿದ್ದು ಹೇಗೆ? ಸತ್ಯ ನಿಮಗೆ ಗೊತ್ತಿದೆ, ಅದನ್ನು ಜನರಿಗೆ ನೀವು ತಿಳಿಸ್ಪಡಿಸಬೇಕು. ಈಗ ಆ ಡ್ರೈವರ್ ಎಲ್ಲಿದ್ದಾರೆ, ಏನಾಯ್ತು, ಇದನ್ನು ಕೂಡ ಹೇಳಬೇಕಾಗಿದೆ. ಆವತ್ತು ಬೆಳಗ್ಗೆ ತಕ್ಷಣ ಹೇಳಿದ ಮಾತೇನು? ಯಾವುದೋ ನಾಯಿ ಅಡ್ಡ ಬಂತು, ಅದರಿಂದ ಅದನ್ನು ತಪ್ಪಿಸ್ಲಿಕ್ಕೆ ಹೋಗಿ ಮರಕ್ಕೆ ಡಿಕ್ಕಿ ಹೊಡೆಯಿತು ಅಂತ. ಇದು ಸತ್ಯವಾ? ಸ್ವಲ್ಪ ಸಮಯ ಆದ್ಮೇಲೆ ಇನ್ನೊಂದು ವಿಷಯ ಬಂತು, ಇಲ್ಲ ಯಾರೋ ಹಿಂದ್ಗಡೆಯಿಂದ ನಮಗೆ ಗುದ್ದಿ ಹೋಗಿಬಿಟ್ರು ಅಂತ. ಅದು ಸತ್ಯವಾ? ಡ್ರೈವರ್ ಸ್ವಲ್ಪ ನಿದ್ದೆಗೆ ಜಾರಿದ್ದ ಅನ್ನೋ ವಿಷಯ ಬಂತು, ಅದು ಸತ್ಯವಾ? ಮತ್ತೆ ಇಷ್ಟೆಲ್ಲ ಆದ್ರೂ ಎಸ್ಕಾಟ್ ಯಾಕಿರ್ಲಿಲ್ಲ? ನೀವೆಲ್ಲೇ ಹೋಗ್ಬೇಕಾದ್ರೂ ಸಚಿವರು ನೀವು ಟಿ ಪಿ ಹಾಕೇ ಹೋಗೋದು. ಟಿ ಪಿ ಇಲ್ಲ, ಸರ್ಕಾರಿ ಕಾರ್ ಇಲ್ಲ, ಗನ್ಮ್ಯಾನ್ ಇಲ್ಲ, ಮತ್ತೆ ಎಸ್ಕಾರ್ಟ್ ಇಲ್ಲ. ನೀವೆಲ್ಲಿ ಹೋಗ್ತಿದ್ದೀರಿ ಯಾರಿಗೂ ಗೊತ್ತಿಲ್ಲ. ಇದರ ಗುಟ್ಟೇನು? ಈಗ ಜನ ಹೇಳ್ತಿದ್ದಾರೆ, a load of currency was ಏನೋ taking to ಬೆಳಗಾವಿ. ಇದು ಮನೆ ಮಾತಾಗಿದೆ. ಎಲ್ಲರೂ ಕೂಡ ನಮಗೆ ಫೋನ್ ಮಾಡಿ ಕೇಳ್ತಿದ್ದಾರೆ, ಏನು ನೀವು ಅದನ್ನ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ಕೇಳ್ತಿದ್ದಾರೆ. ಬಹಳಷ್ಟು ದೊಡ್ಡ ಮೊತ್ತ ಮೊತ್ತದ ಹಣ ಆ ಕಾರಿನಲ್ಲಿ ಸಾಗಿಸಲಾಗುತ್ತಿತ್ತು ಅಂತ. ಆಕ್ಸಿಡೆಂಟ್ ಆದ ತಕ್ಷಣನೇ ಪೊಲೀಸ್ನವ್ರಿಗೆ ಗೊತ್ತಾದಾಗ ತಕ್ಷಣ ಅವರನ್ನು ಮಾತ್ರ, ಅದರಲ್ಲಿ ಇದ್ದವರನ್ನು ಮಾತ್ರ ಕರ್ಕೊಂಡು ಹೋದ್ರು ಹೊರಗಡೆಗೆ. ಕಾರನ್ನ ಯಾರು ಹತ್ರಕ್ಕೆ ಹೋಗ್ಲಿಕ್ಕೆ ಬಿಡ್ಲಿಲ್ಲ. ಅದಾದ ತಕ್ಷಣ ಆ ಕಾರನ್ನ ಕಂಪ್ಲೇಂಟ್ ಲಾಡ್ಜು ಮಾಡದೆ, ಕಂಪ್ಲೇಂಟೇ ಲಾಡ್ಜ್ ಆಗಿಲ್ಲ, ಅಷ್ಟು ಬೇಗ ಇನ್ನೂ ಎಫ್ ಐ ಆರ್ ಆಗಿಲ್ಲ, ಅಷ್ಟು ಬೇಗ ಆ ಕಾರನ್ನ ಲಿಫ್ಟ್ ಮಾಡಿ ತಗೊಂಡೋಗಿದ್ದು ಯಾಕೆ? ಅದರಲ್ಲಿದ್ದ ವಸ್ತುಗಳೇನು? ಒಂದು ಸಮಯ ಅದರಲ್ಲಿ ಇವರು ಪ್ರಯಾಣ ಮಾಡುವಾಗ ಬ್ಯಾಗ್ ಇತ್ತು, ಅವ್ರ ಬಟ್ಟೆ ಇತ್ತು ಅಂತ ಇಟ್ಕೊಳ್ಳೋಣ. ಅದನ್ನ ಯಾವುದನ್ನು ಈಚೆಗೆ ತೆಗೆದೆ ಜನರನ್ನ ಹತ್ರಕ್ಕೂ ಬಿಡದೆ ಪೊಲೀಸ್ನವರ ಬೆಂಗಾವಲಿನಲ್ಲಿ ಆ ಕಾರನ್ನ ಲಿಫ್ಟ್ ಮಾಡಿ ತಗೊಂಡೋಗಿದ್ದು ಯಾಕೆ, ಎಲ್ಲಿಗೆ? ಈಗ ಆ ಕಾರಲ್ಲಿ ಎಲ್ಲಿತ್ತು, ಅದರಲ್ಲಿ ಏನು ಸಾಗಿಸಲಾಗ್ತಿತ್ತು ಅನ್ನೋದನ್ನು ಕೂಡ ಸರ್ಕಾರ ಇವತ್ತು ಉತ್ತರ ಕೊಡಬೇಕಾಗಿದೆ. ಇದನ್ನ ಮುಚ್ಚಿಡುವ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ ಅಂತಕ್ಕಂಥದ್ದು. ಆದ್ರಿಂದ ಯಾರಾದ್ರೂ ಸಿಟ್ಟಿಂಗ್ ಜಡ್ಜ್ ಒಬ್ಬರನ್ನ ನೇಮಕ ಮಾಡಿ ಇದರ ಇನ್ವೆಸ್ಟಿಗೇಷನ್ ಮಾಡಿಸಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ, ಆಗ್ರಹ ಪಡಿಸ್ತೇನೆ. ಮುಖ್ಯಮಂತ್ರಿಗಳು ಈ ಹಾರಿಕೆ ಉತ್ತರ ಕೊಡೋದು ನಿಲ್ಲಿಸಬೇಕು. ಯಾಕಂದ್ರೆ ಸುಳ್ಳುಗಳನ್ನ ಹೇಳಿ ಈ ಸರ್ಕಾರವನ್ನ ಎಷ್ಟು ದಿನ ನೀವು ನೂಕಲಿಕ್ಕೆ ಸಾಧ್ಯ? ಇದು ಸುಳ್ಳುಗಳ ಮೇಲೆ ನಡೆಯೋ ಸರ್ಕಾರ ಆಗಬಾರ್ದು. ಆದ್ರಿಂದ ಸತ್ಯಾಸತ್ಯತೆ ಹೊರಗಡೆ ಬರಬೇಕು. ಒಂದು ಸಮಯ ಇದಕ್ಕೆ ನೀವು ಇದೇ ರೀತಿ ತಪ್ಪು ದಾರಿಗೆಳೆಯುವಂತ ಇದನ್ನು ಕೊಡೋದಾದ್ರೆ ನಾನು ಒತ್ತಾಯ ಮಾಡ್ತೇನೆ, ಅವರಲ್ಲಿ ಯಾರ್ಯಾರು ಅದರಲ್ಲಿ ಪ್ರಯಾಣ ಮಾಡ್ತಿದ್ರು ಅವರನ್ನ ಅವರನ್ನ ಇನ್ವೆಸ್ಟಿಗೇಟ್ ಮಾಡಬೇಕು, ಅವರನ್ನ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು. ಆವಾಗ ಸತ್ಯಗಳು ಬರ್ತವೆ. ಮುಖ್ಯಮಂತ್ರಿಗಳು ಇದನ್ನ ತಕ್ಷಣ ಮಾಡಬೇಕು ಅಂತೇಳಿ ಆಗ್ರಹ ಪಡಿಸ್ತೇನೆ. ಅದು ಅಕ್ರಮವ ಸಕ್ರಮವ ಲೆಕ್ಕ ಬೇಕಲ್ಲ. ಯಾವ ಕಾರಣಕ್ಕೆ ಹಣ ಸಾಗಿಸಲಾಗ್ತಿತ್ತು? ಜನ ಕೇಳ್ತಿದ್ದಾರೆ. ದಿವಸಕ್ಕೆ ಹತ್ತು ಜನ ಫೋನ್ ಮಾಡ್ತಾರೆ ನನಗೆ, ಅದರಲ್ಲಿ ಬಹಳ ಹಣ ಇತ್ತು, ಏನ್ ನಿಮ್ಗೆ ಏನ್ ಗಮನಕ್ಕೆ ಬಂದಿಲ್ವಾ ಅಂತ ಕೇಳ್ತಿದ್ದಾರೆ. ಆ ಜನ ಕೇಳ್ತಾರಲ್ಲ, ಜನ ಹೇಳ್ತಿದ್ದಾರೆ ನಮಗೆ ಅದರಲ್ಲಿ ಅಕ್ರಮ ಹಣ ಇಲ್ಲ ಅಂತಂದ್ರೆ. ಹೌದು ಹೌದು ಹೌದು. ನೋಡಿ, ಸಾಕ್ಷ್ಯ ಏನಿರ್ತದೆ? ಸಾಕ್ಷ್ಯ ಲೋಕಲ್ ನಾನಿದ್ದ, ಈಗ ಬರ್ತಾ ಇದೆ ಮಾತುಗಳು. ಆಮೇಲೆ ಒಂದು ಅನುಮಾನ ಯಾಕೆ ಬರ್ತದೆ? ನೀವು ಎಸ್ಕಾರ್ಟ್ ತಗೊಂಡಿಲ್ಲ. ಎರಡನೇದು, ಆ, ಇದು ನಿಮ್ಮ ಕಾರು ಸರ್ಕಾರಿ ಕಾರಲ್ಲ.